ಆಫೀಸ್ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಹ್ಞೂ ಸರಿ ಮೇಡಮ್.
ನಾನು ನಿಮ್ಮನ್ನು ಹೊರಗಡೆ ನಿಂತ್ಕೊಳ್ಳಿ, ಯಾವ್ದೋ ಸೀರಿಯಸ್ ಆಗಿರೋದು ಓದ್ತಿದ್ದೀನಿ, ಹೊರಗಡೆ ನಿಂತ್ಕೊಳ್ಳಿ, ನಿಮ್ಮನ್ನೇನು ಹೇಳಿಲ್ಲ.
ಹೇಳಿದ್ರೆ ನಿಂತ್ಕೊಳ್ತಾ ಇದ್ರಿ.
ಅಲ್ಲಲ್ಲ, ನಾನು ಹೇಳಲಿಲ್ಲ, ಕುತ್ಕೊಳ್ಳಿ ಅಂತಲೇ ಹೇಳಿದ್ದೀನಿ, ಕೂತಿರ್ರಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ನೀವು ಅಷ್ಟರೊಳಗೆ ಬರೋದ್ರೊಳಗೆ ಫೋನ್ ಇಟ್ಕೊಂಡ್ ಬಂದಿದ್ರಿ. ಆಯ್ತು, ಫೋನಲ್ಲೂ ಮಾತಾಡಿದೆ. ನಾನೀಗ ಐದೂವರೆಗೆ ಇದನ್ನ ಹೈಕೋರ್ಟಿಗೆ ಸಬ್ಮಿಟ್ ಮಾಡ್ಬೇಕಲ್ಲ, ನಿಮ್ಮ ಹತ್ರ ಮಾತಾಡ್ಲ, ಇದನ್ನ ಹಾಕ್ಲಾ?
ಹಂಗಾದ್ರೆ ನಾವು ನಿಮ್ಮ ಹತ್ರ ಬರ್ಲೂಬಾರ್ದಂತ ಲೆಕ್ಕನ?
ಬರಬೇಡಿ ಅಂತ ಹೇಳಿದ್ನಾ?
ಹ್ಞೂ ಮತ್ತೆ ನೀವು ಈಗ ಒಂದು ನಿಮಿಷ ನಾನು ಹೇಳ ಮೇಡಮ್.
ಅದಕ್ಕೆ ನೀವು ಏ ಇರಪ್ಪ ಒಂದ್ ನಿಮಿಷ ಆಯ್ತು, ಏನ್ ಅಷ್ಟೊಂದು ಜೋರಾಗಿ ಮಾತಾಡ್ತಾ ಇದ್ದೀರಲ್ಲ?
ಮೇಡಮ್, ನಿಮ್ಮ ನಿಮ್ಮ ಕೆಲಸ ನೀವು ಮಾಡಿಬಿಟ್ಟಿದ್ರೆ ಮೇಡಮ್. ಹ್ಞೂ ನನ್ನ ವಾಯ್ಸ್ ಹಂಗೆ, ನನ್ನ ವಾಯ್ಸ್ ಹಂಗೆ, ನಂದು ಹಂಗೆ, ನಂದು ನಾವೇನು ಮಾಡೋಕ್ಕಾಗಲ್ಲ.
ಹಾ, ನಂದು ಹಿಂಗೆ ನಂದು ಹಿಂಗೆ ಕೇಳಿಸ್ಕೊಳ್ಳಿ ಫಸ್ಟು.
ಇಲ್ವಾ ನೀವು ಮಾತಾಡೋಕೆ ಕಷ್ಟನಾ? ಫೇಸ್ಬುಕ್ ಮುಖಾಂತರ ನೀವು ಮಾತಾಡೋಣ.
ಏ ನೋಡ್ರಿ, ಫೇಸ್ಬುಕ್ ಅಂತ ಏನ್ ಫೇಸ್ಬುಕ್ ಅಲ್ಲಿ ಇನ್ಸ್ಟಾಗ್ರಾಮ್ಗೂ ಹಾಕಿ, ಅದಕ್ಕೆಲ್ಲ ಏನ್ ಎದುರ್ಕೋತಾರೆ ಅಂತ ತಿಳ್ಕೊಂಡ್ರಿ ಮತ್ತೆ?
ಹ್ಞೂ ಎದುರ್ಕೊಳ್ಬೇಕಂತ ನೀವೇನಿಲ್ಲ ಮೇಡಮ್. ನಮ್ಮ ನಮ್ಮ ತೆರಿಗೆ ಹಣದಿಂದ ನಿಮ್ ಸಂಬಳಗಳು ಬರೋದು.
ಅದೇನ್ ಅಷ್ಟು ಜೋರಾಗಿ ಮಾತಾಡೋಂಥದ್ದೇನೈತೆ?
ನೀವು ಅದಂಗೆ ಮಾತಾಡ್ತಾ ಇದ್ದೀರಾ.
ನಾನು ಅದನ್ನ ನಾನು ಹೇಳ್ತಾ ಇದ್ದೀನಿ ತಾನೇ, ನಂದು ಏನ್ ಕಷ್ಟ ಇದೆ ಅಂತ.
ಏನ್ ನಮಗೂ ಕಷ್ಟ ಇದೆ ಮೇಡಮ್, ಊಟ ಮಾಡಿಲ್ಲ ನಾವು.
ಏನಾರ ಆಫೀಸರ್ಸ್ಗೆ ಆಫೀಸರ್ ನೀವು ಊಟ ಮಾಡಿ ಊಟ ಕೊಡ್ಸಕ್ ನಾನು ಕೂತ್ಕೊಂಡಿಲ್ಲ.
ಹಂಗಾದ್ರೆ ನೀವು ಕೊಡ್ಸಿದ್ರೆ ನಿಮ್ಮನ್ನ ಕೇಳಿಲ್ಲ ನಾವು. ನಮ್ಮ ಸಂಬ ನಮ್ಗನ್ನ ನಿಮ್ ಸಂಬಳ ಬರುತ್ತೆ, ನಮ್ಗೆ ಯಾವ್ದು ಬರಲ್ಲ.
ಹಾ, ಮತ್ತೆ ಕರೆಕ್ಟ್ ಆಗಿ ಮಾತಾಡೋದ್ ಕಲ್ತ್ಕೊಳ್ರಿ ಆಫೀಸರ್ ಹತ್ರ.
ಇನ್ನೇನು ಅಮ್ಮ ಬುದ್ಧಿ ಸ್ವಾಮಿ ಅನ್ಬೇಕಂತ ಮೇಡಮ್ ನಿಮ್ಮನ್ನ.
ನಾನು ಆ ತರ ಕೇಳೋರಾಗಿಲ್ಲ.
ಮತ್ತೆ ಮೇಡಮ್ ಅಂತಾನೆ ಕರೀತಾ ಇರೋದು, ಮೇಡಮ್ ಅಂತಾನೆ ಕರೀತಾ ಇರೋದು.
ಏನ್ ಎಲ್ರು ಕರೀತಾರೆ, ನಾನು ನಿಮ್ಮನ್ನ ಹೋಗು ಬಾರು ಅಂತ ಕರೀತಾ ಇದ್ದೀನ?
ಇನ್ನೇನು ನಿಮ್ ಕಾಲು ಹಿಡ್ಕೊಬೇಕಾ? ನಿಮ್ ಕಾಲ ಕಾಲು ಹಿಡ್ಕೊಂಡಿದ್ದೀರಾ ನೀವ್?
ನಾನು ಹಿಡಿತಾ ಇರೋದ?
ಹಿಂಗ್ ನಿಂತ್ಕೊಂಡ್ಬಿಟ್ಟು ಹಿಂಗ್ ಹಿಡ್ಕೊಂಡು ನಿಂತ್ಕೊಂಡ್ರೆ ಆಗುತ್ತಾ ಮೇಡಮ್?
ಏ ನೋಡಪ್ಪ, ನಾನು ಓದ್ತಾ ಇದ್ದೀನಿ.
ಅಲ್ಲ, ನೀವು ಓದ್ಕೊಂತ ಬಂದಿದ್ದು ನಮ್ಗೆ ಮರ್ಯಾದೆ ಕೊಡಿ ಫಸ್ಟ್.
ಏ ಅದಕ್ಕೆ ಕುತ್ಕೊಂಡಿರೋದು.
ಸಾರ್ವಜನಿಕರಿಗೆ ಮರ್ಯಾದೆ ಕೊಡಿ.
ಸಾರ್ವಜನಿಕರಾಗಿರೋ ಸಾರ್ವಜನಿಕರಾಗಿರೋ ಕರ್ಕೊಳ್ಳಿ.
ಸಾರ್ವ ಮೇಡಮ್, ಸಾರ್ವಜನಿಕ ನಮ್ಮ ತೆರಿಗೆ ಹಣದಿಂದಾನೆ ಬರೋದು, ಯಾರು ನಿಮ್ ಸಂಬಳ ಕೊಡಲ್ಲ.
ಏ ಆಯ್ತಪ್ಪ, ನಿನ್ ಡೈಲಿ ಕೆಲಸನೇ ಮಾಡ್ತಾ ಇಲ್ಲ.
ಅದು ಮಾಡಿ ನಮ್ಗೆ ಯಾಕೆ ಕೊಟ್ಟಿಲ್ಲ ನೀವು?
ಏನ್ ನನ್ ಮನೆ ಕೆಲಸ ಮಾಡ್ಕೊ ಕೂತಿಲ್ಲ.
ನಮ್ಮ ನಮ್ಗೆ ಯಾಕೆ ಕೊಡ್ಲಿಲ್ಲ ನೀವು ಹಾಕಿರೋ ಆಟೆ ಇದು?
ಏನ್ ನಿಮ್ಗೆ ಯಾಕೆ ಬರಲ್ಲ? ಮಾತಾಡಿಲ್ವಾ ಫೋನಲ್ಲಿ?
ಯಾವ ಎಷ್ಟು ದಿನ ಬೇಕು ನಿಮ್ಗೆ ಕೊಡೋದಕ್ಕೆ?
ರೀ, ಅದ್ ಕೊಡೋದಕ್ ನೆಕ್ಸ್ಟ್ ಇರ್ಲಿ, ಇವತ್ತಿನ ಏನ್ ಮಾತಾಡ್ತಿದ್ದೀರಾ ಅದನ್ನ ಮಾತಾಡ್ರಿ.
ಏನು ಕೊಡ ಮೇಡಮ್, ಅದಕ್ಕೆ ಬೇಕಂತ ಬಂದಿರೋದು, ಅದಕ್ಕೆ ನಾವು ಬಂದಿರೋದು. ಅದಕ್ಕೆ ಬಂದಾಗ ನೀವು ಮಕ ಫೇಸ್ ಟು ಫೇಸ್ ಮಾತಾಡೋದು ಕಲ್ತ್ಕೊಳ್ಳೆ.
ಬನ್ನಿ. ಏ ಫೋನಲ್ಲಿ ಹಾಕೊಟ್ಬಿಟ್ಟು ಫೇಸ್ಬುಕ್ ಫೇಸ್ಬುಕ್ ಫೋನಲ್ಲಿ ನಾನು ಮಾತಾಡಲ್ಲ ಅಂದ್ರೆ
ಏನ್ ಫೇಸ್ ಟು ಫೇಸ್? ನೀವು ಹಿಂಗ್ ತಿರ್ಕೊಂಡು ಮಾತಾಡೋದಲ್ಲ, ನೀವು ತಿರ್ಕೊಂಡು ಮಾತಾಡೋದು ಸರಿ ಅಲ್ಲ.
ರೀ ನೋಡಿ, ನೀವ್ ಈಗ ಕೂತಿರೋದೇ ಸರಿ ಇಲ್ಲ.
ನಾನು ಕರೆಕ್ಟಾಗಿ ಕೂತಿದ್ದೀನಿ ನಾನು.
ಆ ಅಲ್ಲಿ ಕೂತ್ಕೊಳ್ಳಿ ಫಸ್ಟು.
ನೀವು ಕೂತಿದ್ರೆ ಹಿಂಗ್ ನೀವು ಕೂತಿರೋದು ತೋರಿಸ್ತಾ ಇದ್ದೀನಿ ನಾನು ಅಷ್ಟೇ.
ಈಗ ಅದನ್ನೇ ನೀವು ಫಸ್ಟ್ ಕೂತ್ಕೊಳ್ಳೋದ್ ಕಲ್ತ್ಕೊಳ್ರಿ.
ನೀವು ಕೂತಿರೋದು ನಾನು ತೋರಿಸ್ತಾ ಇದ್ದೀನಿ. ನಾನು ಡೀಸೆಂಟ್ ಆಗಿ ಕೂತಿದ್ದೀನಿ.
ನಾನು ಆಫೀಸ್ ವರ್ಕ್ ಮಾಡ್ತಾ ಇದ್ದೀನಿ, ನಾನು ಡೀಸೆಂಟ್ ಆಗಿ ಕೂತಿರೋದು.
ನಾನೇನು ನೀವು ಡೀಸೆಂಟ್ ಆಗಿ ಕೂತಿಲ್ಲ.
ನಿಮ್ ನಿಮಗ್ ಬೇಕಾದ್ರೆ ಕುತ್ಕೊಳ್ಳೋ ಅವಶ್ಯಕತೆ ನಮ್ಗಿಲ್ಲ.
ಯಾಕೆ ನೀವು ನಾಮ್ ಸಿನ್ಸಿಯರ್ ಆಗಿ ಕೂರ್ಬೇಕಂತ ಕಾನೂನು ಇಲ್ವಾ?
ಏನ್ನ ನಿಮ್ಮನ್ನ ನಿಲ್ಲಿಸ್ತಿದೀವ?
ನಿಮ್ಗೆ ಏನ್ ಕೊಟ್ಟಿ? ನಿಮ್ಗೆ ಐಡೆಂಟಿ ಕಾರ್ಡ್ ಹಾಕಿ ಪದನಾಮ ಇಲ್ಲಿ ಐಡೆಂಟಿ ಕಾರ್ಡ್ ಹಾಕಿದ್ದೀರಾ?
ಏನ್ ನೀವ್ ಯಾರಪ್ಪ?
ಏ ನಾನು ಸಾರ್ವಜನಿಕ, ನಾನು ಸಾರ್ವಜನಿಕ ಮೇಡಮ್.
ಆ, ನಾನು ಅಧಿಕಾರಿ ಅಧಿಕಾರಿ ಅಂತಾನೆ ಬಂದಿದ್ದೀರ.
ನಾನು ಸಾರ್ವ ಐಡೆಂಟಿ ಕಾರ್ಡ್ ಅಂತ ಕೇಳಿದ್ರ ಬಂದ್ಬಿಟ್ಟು ಐ ನೀವೇನು ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ನೀವು ಕೊಟ್ಟಿದ್ರೆ ಮರ್ಯಾದೆ?
ಹೊರಗಡೆ ಯಾರು ಹೊರಗಡೆ ಹೋಗೋದ್ ಕೂತಿಲ್ಲ ಇಲ್ಲಿ. ಏ ನಾನು ಯಾರು ಅಲ್ಲಪ್ಪ, ನನ್ ನನ್ ನನ್ಗೇನಿದೆಯೋ ಅಧಿಕಾರ ಅಷ್ಟನ್ ಮಾತ್ರ ಮಾತಾಡ್ತೀನಿ.
ನೀವು ಹಾಕೊಳ್ಳಿ ಮೇಡಮ್ ಐಡೆಂಟಿ ಕಾರ್ಡು ಹಾಕೊಬೇಕು, ನಿಮ್ ಕರ್ತವ್ಯ.
ಏ ನಾನು ಹಾಕೊಂತೀನಿ ಐಡೆಂಟಿ ಕಾರ್ಡ್ ಹಾಕೊಳ್ಳೋದು ಕಥೆಗೇನ್ರಿ?
ಹೌದು, ಹಾಕೊಬೇಕು ನೀವು. ನೀವು ಕೆ ಎಸ್ ಅಧಿಕಾರಿ ಆದ್ರೆ ನಮ್ಮನ್ನ ಬೆದರ್ಸಕ್ ಬರ್ಬೇಡಿ ನೀವು ದಯವಿಟ್ಟು.
ಏ ನೀವು ಅಷ್ಟೇ ಸಾರ್ವಜನಿಕರಾಗಿದ ತಕ್ಷಣ ನೀವು ಬೆದರ್ಸಕ್ ಬರ್ಬೇಡ್ರಿ.
ನಾನ್ ಬೆದರಿಸ್ತಾ ಇಲ್ಲ ಮೇಡಮ್. ನಾನು ಯಾಕೆ ಬೆದರಿಸ್ಲಿ?
ಹಾ, ನಾನು ಯಾಕೆ ಬೆದರ್ಸ್ಲಿ?
ನಾನ್ ಬೆದರ್ಸಕ್ ನಾನು ಯಾರು? ನೀವು ಮಾತಾಡೋ ಮಾತಂಗಿದೆ.
ನೀವು ಮಾತಾಡ್ತಾ ಇರ ಅಷ್ಟು.
ಆಯ್ತು ಮೇಡಮ್, ನೋಡೋಣ, ಜನ ಹೇಳಿ.
ಏ ಹೋಗಪ್ಪ, ಏನು ನೋಡ್ಕೊಂಡು ಏನ್ ಮತ್ತೆ ಪಬ್ಲಿಕ್ ಮಾತಾಡಕ್ಕೆ ನೀವ್ಯಾರು?
ಜನ ನೀನ್ ಹೇಳಿ ಹೋಗಿ ಅನ್ನೋದಕ್ಕೆಲ್ಲ ನೀವ್ಯಾರು? ಹೋಗಿ ಅನ್ನೋದಕ್ ನೀವ್ಯಾರು? ಹೋಗಿ ಅನ್ನೋದಕ್ ನೀವ್ಯಾರು? ಕೆ ಎಸ್ ಅಧಿಕಾರಿ ಆದ್ರೆ ಹೋಗಿ ಅನ್ನೋದಕ್ ನೀವ್ಯಾರು?
ಪಬ್ಲಿಕ್ ಮಾತಾಡಕ್ಕೆ ನೀವ್ಯಾರು?
ನೀವ್ಯಾರು ಹೋಗೋನ್ನೋದಕ್ಕೆ ನೀವ್ಯಾರು? ನಾನು ಪಬ್ಲಿಕ್, ನಾನ್ ತೆರಿಗೆ ಕಟ್ಟುವ ಮನುಷ್ಯ.
ಹಾ, ಅದಕ್ಕೆ ಕೂರ್ಸಿರೋದು.
ಹಾ, ನೀವೇನು ಹೋಗಿ ಅನ್ನೋದಕ್ ನೀವ್ಯಾರು?
ಹೋಗಿ ಅಂತ ನಾನು ಹೇಳಿಲ್ಲ.
ಹಾ, ನೀವು ಹೇಳಿಲ್ವಾ? ನೀವು ವಿಡಿಯೋ ಆಗಿದೆ, ನೀವ್ ಹೇಳಿರೋದು ವಿಡಿಯೋ ಆಗಿದೆ, ವಿಡಿಯೋ ಆಗಿದೆ ಮೇಡಮ್.
ನೋಡಪ್ಪ, ನಿಮ್ ವಿಡಿಯೋ ರೀ, ವಿಡಿಯೋ ಬೇಡ ಅಂತ ಹೇಳಿಲ್ಲ.
ಹಾ, ಆಗಿದೆ ವಿಡಿಯೋ, ವಿಡಿಯೋ ಆಗಿದೆ. ಇಷ್ಟೊತ್ತು ನೋಡಿ ವೀಕ್ಷಕರೇ, ಈ ನಮ್ಮ ಕೆ ಎಸ್ ಅಧಿಕಾರಿ ಮೇಡಮ್ ಇಷ್ಟೊತ್ತು ಯಾವ ತರ ಇದ್ರು, ಯಾವ ದರ್ಪ ಮಾಡ್ತಾರೆ ನಿಮ್ಗೆಲ್ಲ ಗೊತ್ತಿದೆ.
ನೀವು
ನಾನು ಮಹೇಶ್ ರೆಡ್ಡಿ ನಿಮ್ಗೆ ಗೊತ್ತಿರೋದ. ನಾನು ಎಲ್ಲರ ಹತ್ರ ಹೆಂಗ್ ಮಾತಾಡ್ತೀನಿ, ನನ್ನ ವಾಯ್ಸ್ ಜೋರ್ ಇರ್ಬೋದು, ಬಟ್ ನಾನು ಯಾವ್ದೋ ಮಾತಲ್ಲಿ ನಿಮ್ಗೆ ವಿಡಿಯೋ ಆಗಿದೆ. ವಿಡಿಯೋದಲ್ಲಿ ಪ್ರತಿ ಒಂದು ವಾಯ್ಸ್ ಕೇಳಿಸಿದೆ. ಆಯಮ್ಮ ಮಾತಾಡಿರೋದು, ಕೆ ಎಸ್ ಅಧಿಕಾರಿ ಮೇಡಮ್ ಮಾತಾಡಿರೋದು, ಕೆ ಎಸ್ ಅಧಿಕಾರಿ ಮಾತಾಡಿರೋ ಮೇಡಮ್, ನಾನು ಕೆ ಎಸ್ ಅಧಿಕಾರಿ ಅಂತ ಹೇಳ್ತಿರೋದು.
ಆಯಮ್ಮ ಗೀಯಮ್ಮ ಅನ್ಬೇಡಿ, ಆಯಮ್ಮ ಗೀಯಮ್ಮ ಅನ್ಬೇಡಿ.
ಕೆ ಎಸ್ ಅಧಿಕಾರಿ ಮೇಡಮ್, ಕೆ ಎಸ್ ಅಧಿಕಾರಿ ಮಾತಾಡಿರೋ ಮಾತುಗೂ ನೀವು ಕರೆಕ್ಟ್ ಆಗಿ ಮಾತಾಡೋದು ಕಲ್ತ್ಕೊಳ್ಳಿ ಮೇಡಮ್.
ನಮ್ಮ ನಮ್ಮ ಎಕ್ಸ್ಪೀರಿಯನ್ಸ್ ಇದೆ, ಅದನ್ನ ಮಾತಾಡಿ. ಹಾ, ಅದನ್ನ ಮಾತ್ರ ಮಾತಾಡಿ. ನಾವು ಮಾತಾಡ್ತಾ ಇದ್ದೀವಿ.
ಪಬ್ಲಿಕ್ ನೀವೇನ್ ಹೋಗು ಬಾ ಅನ್ನೋದಕ್ಕೆ ನೀವ್ಯಾರು?
ಅದ್ಯಾಕೆ ಅದ್ಯಾಕೆ ಕಿರ್ಚ್ತಾ ಇರೋದು?
ನೀವ್ಯಾಕೆ ಪಬ್ಲಿಕ್ ಹೋಗಿ ಬಾರ ಅನ್ನೋದಕ್ಕೆ ನೀವ್ಯಾರು ಮೇಡಮ್?
ಕಿರ್ಚ್ತಾ ಇರೋದು ಯಾಕೆ ಕಿರ್ಚ್ತಾ ಇದ್ದೀರಾ?
ನೀವ್ಯಾರು ಪಬ್ಲಿಕ್ ಹೋಗಿ ಬಾರ ಅನ್ನೋದಕ್ಕೆ ಮೇಡಮ್?
ನೀವ್ಯಾರು ನಮ್ಮನ್ನ ಆಯಮ್ಮ ಈಯಮ್ಮ ನಾವು ಅಷ್ಟೇ.
ನೀವು ಅಧಿಕಾರಿ, ಅಧಿಕಾರಿ ತರ ವ್ಯಾಲ್ಯೂ ಕೊಡಿ. ಆಯ್ತು, ಇದು ನೋಡೋಣ, ನಾವು ಕೊಡೋಣ ಈಗ.
ಹೋಗಿ
ಆರ್ತಿ ಮೇಡಮ್ ಹೋಗಿ ಅನ್ಬೇಡಿ, ನಾವು ಹೋಗ್ತೀವಿ. ನೀವು ಹೋಗಿ ಅನ್ನೋದಕ್ಕೆ ನೀವ್ಯಾರು?
ಬೇಡ, ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳಿ.
ನೀವ್ಯಾರು ಮೇಡಮ್?
ಏ ನೋಡಪ್ಪ, ಈಗ ನಂದೇನಿದೆ ನಾನು ಹೇಳಿ.
ಹಾ, ಯೋ ಈಗ ಅನ್ಬೇಡಿ ಮೇಡಮ್, ಮರ್ಯಾದೆ ಮರ್ಯಾದೆ.
ಐದುವರೆಗೆ ನಾನು
ನೀವು ಕೆ ಎಸ್ ಅಧಿಕಾರಿ ಆದ್ರೆ ನಿಮ್ಮ ಇದ್ರಲ್ಲಿ ಇಟ್ಕೊಳ್ಳಿ.
ಏ ಬಂದಿಲ್ಲ, ಈಗ ಯಾರು ಮಾತಾಡ್ತಾ ಇಲ್ಲ.
ಯೋ ಅನ್ನೋದ್ ಬೇಡಿ. ಯೋ ಅಂತೀರ, ಏನು ಕೆ ಅಂತೀರಾ?
ಜಗಳ ಮಾಡ್ಬೇಕು ಅಂತಾನೆ ಬಂದಿದ್ದೀರಾ?
ಹೌದು, ನೀವು ಜಗಳ ಮಾಡಿದ್ ನಾನಲ್ಲ, ನೀವು ಜಗಳ ಮಾಡಿದ್ದು.
ಜಗಳ ಮಾಡ್ಬೇಕು. ನೀವು ಬಂದ್ ಬಂದಾರ ಫೋನ್ ಇಟ್ಕೊಂಡು
ಫೋನ್ ಹೌದು, ನನ್ನ ಹಕ್ಕು ಮೇಡಮ್. ನನ್ ನೀವು ಈಗ ಏನಿಲ್ತಿದ್ದು ನೀವು ಏಕೋಚನದಲ್ಲಿ ಮಾತಾಡ್ತೀರಿ.
ಏನು ಆಫೀಸಲ್ಲಿ ಏನೋ ಕೆಲಸ ಮಾಡ್ಬಾರ್ದಾ?
ನೀವು ಏಕೋಚನದಲ್ಲಿ ಮಾತಾಡೋದ ಕೆಲಸ ಏಕೋಚನದಲ್ಲ.
ಆಫೀಸಲ್ಲಿ ಏನ್ ನಾನು
ಆಯ್ತು, ನಾವು ಕೊಡೋ ತಕ್ಕದಲ್ಲಿ ವಿಡಿಯೋ ಕೊಡೋಣ. ನೋಡಿ ವೀಕ್ಷಕರೇ, ದಯವಿಟ್ಟು ಹೋಗ್ತೀವಿ ನಾವು.
ದಯವಿಟ್ಟು ಹೋಗಿ. ಆಯ್ತು, ನೀವು ಎಲ್ಲಿ ಕೊಡ್ಬೇಕು ಕೊಡಿ.
ಹೋಗೋದು ಗೊತ್ತಿದೆ, ಹೋಗಿ ಹೋಗಿ ಅನ್ನೋದಕ್ಕೆ ನೀವ್ಯಾರು ಇಲ್ಲ.
ನಾನು ಯಾರಿಗೂ
ಒಂದು ಒಂದು ಆರ್ ಟಿ ಅಧಿಕ ಒಂದು ಆರ್ ಟಿ ಅಪ್ಲಿಕೇಶನ್ ಉತ್ತರ ಕೊಡಕ್ ಬಂದಿರೋ ಅಧಿಕಾರಿಗಳು ನೀವೆಲ್ಲ ಒಂದು ಅಧಿಕಾರಿಗಳ.
ಕೊಡೋದು ಗೊತ್ತಿದೆ, ಕೊಡೋದು ಗೊತ್ತಿದೆ.
ಹಾ, ಏನ್ ಕೊಡೋದ್ ಗೊತ್ತಿರೋದು ನೋಡಿ ವೀಕ್ಷಕರೇ, ಈ ಈ ದರ್ಪ ಈ ದರ್ಪ ಈ ದೌರ್ಜನ್ಯಗಳಿರೋದಕ್ಕೆ ನೋಡಿ ಆರ್ತಿ ಮೇಡಮ್ ಅವರು ಈ ಮಟ್ಟಕ್ಕೆ, ಆರ್ತಿ ಆನಂದ್ ಮೇಡಮ್ ಅವರು ತುಂಬಾ ಉತ್ತಮ ಕೆ ಎಸ್ ಅಧಿಕಾರಿ ಆಗ್ಬಿಟ್ರೆ ಇವರು ಇದರಿಂದ ಬರೋದಿಲ್ಲ.
ಎಲ್ಲ ಏ ಸೆಕ್ಯೂರಿಟಿ ಸೆಕ್ಯೂರಿಟಿ ನೀವು ವಿಡಿಯೋ ಮಾಡ್ಕೊಳ್ಳಿ.
ಕರೀರಿ ಕರೀರಿ, ಮಾಡ್ಕೊಳ್ಳಿ. ಏನ್ ತಮಾಷೆ ಅನ್ಕೊಂಡ್ಬಿಟ್ಟವ್ರೆ.